ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಮಸಾಲ ಅಕ್ಕಿ ರೊಟ್ಟಿ ಅಥವಾ ತಾಳಿಪಟ್ಟು ಅಂತ ಹೇಳ್ತೀರಲ್ಲ, ಸೊ ಅದನ್ನು ಯಾವ ಥರ ಮಾಡ್ತೀನಿ ನಾನು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಚೆನ್ನಾಗಾಗತ್ತೆ ಅಂದರೆ ಈ ಒಂದು ಥರದಲ್ಲಿ ನೀವು ಮಾಡಿಕೊಂಡ್ರೆ ತಿನ್ನೋಕ್ಕೂ ಡಿಫ್ರೆಂಟ್ ಆದ ಟೇಸ್ಟ್ ಕೊಡುತ್ತೆ. ಸೊ ನಾನಿಲ್ಲಿ ಒಂದು ಸೌತೆಕಾಯಿ, ಒಂದು ಕ್ಯಾರೆಟ್ ಮತ್ತು ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಸೌತೆಕಾಯಿನ ಮಿಕ್ಸರ್ಗೆ ಹಾಕಿಬಿಟ್ಟು ರುಬ್ಕೊತೀನಿ. ಅದ್ರ ಜೊತೆಗೆ ಒಂದು ಮೂರರಿಂದ ನಾಲ್ಕು ಆಗುವಷ್ಟು ಸೂಜಿ ಮೆಣಸನ್ನು ಹಾಕ್ತಿದ್ದೀನಿ. ನೀವು ಯಾವ್ದು ಬೇಕಿದ್ರೂ ಹಸಿ ಮೆಣಸಿನ್ಕಾಯಿ ಹಾಕ್ಬೋದು, ಯಾಕೆಂದರೆ ಮಕ್ಕಳಿಗೆ ಬಾಯಿಗೆ ಸಿಗಬಾರ್ದು ಅಂತ ನಾನು ಈ ಥರ ಮಾಡ್ತೀನಿ. ರುಬ್ಕೊಂಡಿರುವಂತಹ ಒಂದು ಸೌತೆಕಾಯಿ ಇದೆಯಲ್ಲ, ಅದರ ರಸಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನಿಲ್ಲಿ ಬಿಸಿ ಮಾಡೋಕ್ಕೆ ಇಡ್ತೀನಿ. ಆಲ್ಮೋಸ್ಟ್ ಒಂದು ಗ್ಲಾಸ್ ಆಗುವಷ್ಟು ಸೌತೆಕಾಯಿ ರಸಕ್ಕೆ ನಾನು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಜೊತೆಗೆ ಸಾಲ್ಟ್ ಹಾಕ್ತೀನಿ. ಚೆನ್ನಾಗಿ ಕುದೀತಾ ಇದೆ ಅನ್ನೋ ಅಷ್ಟೊತ್ತಿಗೆ ನಾನು ಇಲ್ಲಿ ಕ್ಯಾರೆಟು ಮತ್ತು ಈರುಳ್ಳಿ ಎಲ್ಲ ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಅದ್ರ ಜೊತೆಗೇ ಹಾಕ್ಬಿಡ್ತೀನಿ. ಹಾಗೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆ ಕೂಡ ಇದ್ರ ಜೊತೆಗೆ ಹಾಕಿಬಿಡಿ. ಇದು ಒಂದು ಕುದಿ ಬರ್ತಿದ್ದ ಹಾಗೇ ಚೆನ್ನಾಗಿ ಒಂದು ಕುದಿ ಬಂದರೆ ಚೆನ್ನಾಗಾಗತ್ತೆ. ಮಿಕ್ಸ್ ಆಗಿ ಎಲ್ಲ ಒಂದು ಕುದಿ ಬರ್ತಾ ಇದ್ದರೆ ಚೆನ್ನಾಗಾಗತ್ತೆ. ನಾನು ಯೂಸ್ವಲಾಗಿ ಇದೇ ಥರದಲ್ಲೇ ಮಾಡೋದು, ಡೈರೆಕ್ಟಾಗಿ ಹಸಿ ಹಿಟ್ಟಿಗೆ ತುರಿದ್ಬಿಟ್ಟು ಏನು ಹಾಕಲ್ಲ. ಈ ಥರ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಬೇಗ ಮಾಡ್ಕೋಬೋದು. ಆಮೇಲೆ ನಾನು ಇದಕ್ಕೆ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನನ್ನ ಒಂದು ಕರೆಕ್ಟಾದ ಒಂದು ಲೋಟದ ಅಂದಾಜು ಅಥವಾ ಯಾವುದೇ ಥರದ ಕಪ್ ಮೆಜರ್ಮೆಂಟಲ್ಲಿ ನಾನು ಹಾಕ್ತಾ ಇಲ್ಲ. ಇಲ್ಲಿ ಯೂಸ್ವಲ್ ಆಗಿ ನಾನು ಮಾಡೋದು ಕಣ್ಣು ಅಂದಾಜಿಗೆ ಅಂತಲೇ ಹೇಳ್ಬೋದು. ಹಿಟ್ಟು ಸ್ವಲ್ಪ ಸ್ಮೂತಾಗಿದ್ದರೆ ಚೆನ್ನಾಗಾಗತ್ತೆ. ಹಿಟ್ಟು ಗಟ್ಟಿ ಮಾಡ್ಕೋಬೇಡಿ, ಹಿಟ್ಟು ಸ್ಮೂತಾಗಿದ್ರೇ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಹಾಕಿರೋದ್ರಿಂದ ಈ ಥರ ಒಂದು ಪಾತ್ರ ಬಿಡತ್ತೆ, ತಳ ಬಿಡತ್ತೆ. ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳಿ, ಹಿಟ್ಟು ಸ್ಮೂತಾಗಿರಲಿ. ಸ್ವಲ್ಪ ತಣದ ಮೇಲೆ ಅದನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಹಿಟ್ಟನ್ನು ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ನಾದ್ಕೊಳ್ಳಿ ಎಲ್ಲ ಹಿಟ್ಟನ್ನು. ನೋಡಿ, ಹಿಟ್ಟು ಸ್ಮೂತಾಗಿದೆ. ಈ ಥರ ಮುಟ್ಟಿದ್ರೆ ಒಳಗಡೆ ಕೈ ಹೋಗ್ತಾ ಇದೆ ನೋಡಿ, ಅಷ್ಟು ಸ್ಮೂತಾಗಿದೆ. ಸೊ ನಾನಿಲ್ಲಿ ಒಂದು ಹೋಳಿಗೆ ಶೀಟ್ ಬರುತ್ತಲ್ವ, ಅದನ್ನ ಮೇಲೆ ಎಣ್ಣೆ ಹಾಕಿಬಿಟ್ಟು ಈ ಥರ ತಟ್ಕೊತಾ ಇದ್ದೀನಿ. ಇನ್ನೊಂದು ಹೋಳಿಗೆ ಶೀಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಮೇಲ್ಗಡೆಯಿಂದ ಅದನ್ನು ಮತ್ತೆ ಮೇಲ್ಗಡೆ ಇಟ್ಕೊಂಡು ನಾನು ಲಟ್ಟಿಸ್ತೀನಿ. ನಾನು ಯಾವತ್ತೂ ಕೂಡ ಕೈಯಲ್ಲಿ ತಟ್ಟೋದು ಅಥವಾ ಆ ಥರ ಏನೂ ಮಾಡೋಕ್ಕೆ ಹೋಗಲ್ಲ. ಈ ಥರ ಲಟ್ಟಿಸ್ಕೊಂಡೇ ನಾನು ಮಾಡೋದು. ತುಂಬ ರುಚಿ ಆಗುತ್ತೆ, ತುಂಬ ತೆಳ್ಳವಾಗಿ ಬರುತ್ತೆ, ಬೇಗ ಕೂಡ ಆಗಿಬಿಡುತ್ತೆ. ಎಷ್ಟೊತ್ತು ಬೇಕಾಗಲ್ಲ ಇದನ್ನು ಮಾಡೋಕ್ಕೆ, ಬೇಗ ಬೇಗ ಆಗಿಬಿಡುತ್ತೆ. ಇಲ್ಲಾಂದರೆ ಟೈಮ್ ತಗೊಳುತ್ತೆ ಅಲ್ವಾ. ಸೊ ಇದು ಹೋಳಿಗೆ ಶೀಟ್ ಆಗಿರೋದ್ರಿಂದ ಇದು ಯಾವುದೇ ಥರದ ಒಂದು ಪ್ಲಾಸ್ಟಿಕ್ ಥರ ಇರಲ್ಲ ಇದು. ಸೊ ಏನು ಸುಡಲ್ಲ ಕೂಡ ಇದು ಕೂಡ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಶೀಟ್ ಬಿಟ್ಟು ಬರ್ತಾ ಇದೆ. ಸೊ ಎರಡೂ ಕಡೆನೂ ಅಷ್ಟೇ, ನಾನು ತುಂಬ ಹೊತ್ತು ಬೇಯಿಸಲ್ಲ, ಯಾಕೆಂದರೆ ಹಿಟ್ಟು ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಹೊತ್ತು ಬೇಯಿಸೋದೇನು ಬೇಕಾಗಲ್ಲ.
ಸ್ವಲ್ಪ ದೊಡ್ಡ ಉರಿ ಇಟ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ಆ ಕಡೆ ಈ ಕಡೆ ಮಾಡಿಬಿಟ್ರೆ ಚೆನ್ನಾಗಿ ಬೆಂದು ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಾಗತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿದ್ರೆ ನಮ್ಮ ಹೆಂಗಸರಿಗೆ ಯಾವತ್ತೂ ಕೂಡ ಕೆಲಸ ಮುಗಿಯತ್ತೆ ಅಂತಲೇ ಇಲ್ಲ. ಸೊ ನೋಡೋಕ್ಕೆ ಕೆಲಸ ಕಾಣಲ್ಲ, ಮಾಡೋಕ್ಕೆ ಹೋದರೆ ಮುಗಿಯಲ್ಲ, ಆ ಥರ ಪರಿಸ್ಥಿತಿ ಇರುತ್ತೆ. ಸೊ ನಾವೇನಾದರೂ ಹೊಸ ಟ್ರಿಕ್ಗಳನ್ನು ಟ್ರೈ ಮಾಡ್ತಾನೇ ಇರಬೇಕು, ನಮ್ಮ ಕೆಲಸಗಳು ಬೇಗ ಆಗಬೇಕಲ್ವ. ಸೊ ತುಂಬ ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ, ಟೇಸ್ಟು ಕೂಡ ಅಷ್ಟು ರುಚಿಯಾಗಿರುತ್ತೆ ಈ ಥರ ಮಾಡಿದರೆ. ಇದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪಿನ ಒಂದು ಚಟ್ನಿಯನ್ನು ಮಾಡ್ತೀನಿ. ಇದ್ರ ಜೊತೆಗೆ ಸೌತೆಕಾಯಿ ಘಮ ಬೇರೆ ಬರುತ್ತಲ್ಲ, ತುಂಬ ಚೆನ್ನಾಗಾಗತ್ತೆ. ಆ ಪರಿಮಳ, ಸೌತೆಕಾಯಿ ಪರಿಮಳ ಮತ್ತು ಮಧ್ಯ ಮಧ್ಯದಲ್ಲಿ ಕ್ಯಾರೆಟ್ ಪೀಸ್ಗಳು ಸಿಗೋದು ತುಂಬ ಟೇಸ್ಟಾಗಿರುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. Thank you for watching.